ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡುತ್ತಿದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ದೇಶದ 10 ಸ್ವಚ್ಛ ನಗರಗಳಲ್ಲಿ ಸ್ಥಾನ ಪಡೆದ ರಾಜ್ಯದ 6 ನಗರಗಳು. ಹೌದು, ನವದೆಹಲಿಯ ಸೆಂಟರ್ ಫಾರ್ ಕ್ಲೀನ್ ಏರ್ ಎಂಬ ಸಂಸ್ಥೆ ಈ ವರದಿಯನ್ನು ನವೆಂಬರ್ನಲ್ಲಿ ಸಿದ್ಧಪಡಿಸಿದೆ. ನವೆಂಬರ್ನಲ್ಲಿ ಸ್ವಚ್ಛ ಪರಿಸರ ಮತ್ತು ಕಲುಷಿತ ಪರಿಸರ ಹೊಂದಿದ್ದ ಅಗ್ರ 10 ನಗರಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಕರ್ನಾಟಕದ 6 ನಗರಗಳು ಸ್ವಚ್ಛ ನಗರಗಳ ಸ್ಥಾನ ಪಡೆದಿದೆ. ಅದರಲ್ಲಿ ಕೊಪ್ಪಳ ರಾಜ್ಯದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. ಅಕ್ಟೋಬರ್ ತಿಂಗಳಲ್ಲಿ ರಾಜ್ಯದ 4 ನಗರಗಳು ಸ್ವಚ್ಛ ನಗರಗಳ ಪಟ್ಟಿಯಲ್ಲಿದ್ದು, ಈ ಬಾರಿ ಅದು 6ಕ್ಕೇರಿದೆ. ಇನ್ನು ಟಾಪ್ 10 ಕಲುಷಿತ ನಗರಗಳಲ್ಲಿ ರಾಜ್ಯದ ಯಾವುದೇ ನಗರಗಳು ಸ್ಥಾನ ಪಡೆದಿಲ್ಲ ಎಂದು ಸೆಂಟರ್ ಫಾರ್ ಕ್ಲೀನ್ ಏರ್ ಸಂಸ್ಥೆ ವರದಿಯನ್ನು ತಿಳಿಸಿದೆ. ಇನ್ನು ಕಲುಷಿತ ನಗರಗಳನ್ನು ತಿಳಿಸುವುದಾದರೆ ಉತ್ತರ ಪ್ರದೇಶದ ಗಾಜಿಯಾಬಾದ್ ಕಲುಷಿತ ನಗರ ಎಂದು ಹೇಳಲಾಗುತ್ತಿದೆ. ಇದರ ಜೊತೆಗೆ ನೋಯ್ಡಾ, ದೆಹಲಿ, ನಾಗ್ಪುರ್, ಗ್ರೇಟರ್ ನೋಯ್ಡಾ, ಮೇರಠ್ ನಗರಗಳು ಸೇರಿದ್ದು, ದೆಹಲಿಯು ಮಲಿನದಲ್ಲಿ ದುಪ್ಪಟ್ಟು ಎಂದು ಹೇಳಲಾಗುತ್ತಿದೆ ಮತ್ತು ಕಲುಷಿತ ನಗರದಲ್ಲಿ ರಾಜ್ಯದ ಯಾವುದೇ ನಗರಗಳು ಇಲ್ಲವೆಂಬುದು ನೆಮ್ಮದಿಯ ವಿಚಾರವಾಗಿದೆ. ಮತ್ತು 10 ಸ್ವಚ್ಛ ನಗರಗಳನ್ನು ತಿಳಿಸುವುದಾದರೆ ಮೇಘಾಲಯದ ಶಿಲ್ಲಾಂಗ್, ಸಿಕ್ಕಿಂನ ಗ್ಯಾಂಗ್ಟಾಕ್, ತಮಿಳುನಾಡಿನ ಪಾಲ್ಕರೈ ಪೆರೂರ್, ಕೇರಳದ ತಿರುವನಂತಪುರಂ ಸೇರಿದ್ದು, ಕರ್ನಾಟಕಕ್ಕೆ ಬರುವುದಾದರೆ ಕೊಪ್ಪಳ, ಚಾಮರಾಜನಗರ, ಶಿವಮೊಗ್ಗ, ಗದಗ, ಮೈಸೂರು, ಬಾಗಲಕೋಟೆ ಇಷ್ಟು ನಗರಗಳಿಗೆ ಸ್ವಚ್ಛ ಗಾಳಿಯ ಪ್ರಮುಖ ಸ್ಥಾನವನ್ನು ಕೊಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡಿ ಕರುನಾಡು ಟೈಮ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.